ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ಲೌಸ್ಗೆ ಫುಲ್ ಸ್ಲೀವ್ ಹೇಗೆ ಕಟಿಂಗ್ ಮಾಡ್ಕೊಳ್ಬೇಕು, ಸೊ ಏನೇನೆಲ್ಲ ಮೆಷರ್ ಬೇಕು, ಸೊ ಅದನ್ನ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹಾಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಓಕೆನಾ? ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಹಾಗೆ ಇನ್ನೊಂದು ವಿಷಯ, ಆಗಸ್ಟ್ 19ನೇ ತಾರೀಕಿಂದ, ಅಂದ್ರೆ ಇದೇ ಮಂತ್ ಆಗಸ್ಟ್ 19ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಸೆಕೆಂಡ್ ಬ್ಯಾಚ್ ನ ಶುರು ಮಾಡ್ತಾ ಇದ್ದೀನಿ ಆಗಸ್ಟ್ 19ನೇ ತಾರೀಕಿಂದ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಬೇಕು ಅಂತ ಇಂಟ್ರೆಸ್ಟ್ ಇದೆ, ಸೊ ಅಂತವರೆಲ್ಲ ಜಾಯಿನ್ ಆಗ್ಬೋದು. ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ನಾ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಸೊ ಆ ವಿಡಿಯೋದಲ್ಲಿ ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಈ ನಂಬರ್ಗೂ ವಾಟ್ಸ್ಆಪ್ ಮಾಡಿ. ಇಂಟರ್ಮೀಡಿಯೇಟ್ ಕ್ಲಾಸ್ ನ ವಿಡಿಯೋ ಲಿಂಕ್ ಬೇಕು ಅಂತ ಕೇಳಿದ್ರೆ ಅಲ್ಲೂ ಕೂಡ ಕಳಿಸ್ತೀವಿ. ನೋಡಿ, basic online class, intermediate class ಎರಡು ಕ್ಲಾಸ್ ಇದೆ ನನ್ನ ಹತ್ರ. ಸೊ ನೀವು ಅಲ್ಲಿ ಮೆನ್ಷನ್ ಮಾಡಬೇಕು ನನಗೆ ಇಂಟರ್ಮೀಡಿಯೇಟ್ ಕ್ಲಾಸ್ ಬೇಕು ಅಂತ, ಓಕೆನಾ? ಸೊ ಅವಾಗ ಕೇಳಿದ್ದಲ್ಲಿ ನಾನು ನಿಮ್ಗೆ ವಿಡಿಯೋ ಕೂಡ ಕಳಿಸ್ತೀನಿ. ಸೊ ಈ ಕೋರ್ಸ್ ಬಂದು 3 ತಿಂಗಳಿರುತ್ತೆ. ಈ ಕಂಪ್ಲೀಟ್ ಕೋರ್ಸ್ ಬಂದು 3000 ರೂಪಾಯಿ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಪೇ ಮಾಡಿ ಜಾಯಿನ್ ಆಗ್ಬೋದು ಆಗಸ್ಟ್ 19ನೇ ತಾರೀಕಿಂದ. ಫುಲ್ ಸ್ಲೀವ್ ಬ್ಲೌಸ್ಗೆ ಫುಲ್ ಸ್ಲೀವ್ಗೆ ಫಸ್ಟ್ ನಾವು ಯಾವ ರೀತಿ ತೋಳ್ಗೆ ಮೆಷರ್ಮೆಂಟ್ ತಗೊಳ್ಬೇಕು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಸೊ ನೋಡಿ, ಎಲ್ಲಿ ಸ್ಲೀವ್ ಅಟ್ಯಾಚ್ ಆಗಿರುತ್ತೆ, ಸೊ ಅಲ್ಲಿಂದ ಅದು ನೀವು ಹಾಕಿರುವಂತ ಶೋಲ್ಡರ್ ಕರೆಕ್ಟ್ ಇರಬೇಕು. ಕೆಲವು ಶೋಲ್ಡರ್ ಇಲ್ಲೆಲ್ಲ ಬಂದು ಕೂತ್ಕೊಳ್ಳುತ್ತೆ. ಸೊ ಹಾಗಂತ ಹೇಳ್ಬಿಟ್ಟು ಇಲ್ಲಿಂದ ತಗೊಳ್ಳೋದಲ್ಲ. ಸೊ ಕರೆಕ್ಟ್ ಈ ನೇರ ನಿಮ್ ಸ್ಲೀವ್ ಎಲ್ಲಿಂದ ಸ್ಟಾರ್ಟ್ ಆಗಿರುತ್ತೆ, ನಿಮ್ಮ ಶೋಲ್ಡರ್ ಎಂಡ್ ಇಂದ. ಸೊ ಇಲ್ಲಿಂದ ನೀವು ಫಸ್ಟ್ ಸ್ಲೀವ್ ಲೆಂತ್ ತಗೊಳ್ಬೇಕು. ಸೊ ಎಷ್ಟು ತಗೊಳ್ಬೇಕು, ಎಲ್ಲಿವರೆಗೂ ತಗೊಳ್ಬೇಕು, ಏನೇನೆಲ್ಲ ಮೆಷರ್ಮೆಂಟ್ ಬೇಕು. ಸೊ ಫುಲ್ ಸ್ಲೀವ್ ಮೆಷರ್ಮೆಂಟ್ ಫಸ್ಟಿಗೆ ಬೇಕಾಗಿರುವಂತದ್ದು ಲೆಂತ್. ಸೊ ಲೆಂತ್ ಯಾವ ರೀತಿ ನಾವು ತಗೊಳ್ಳೋದು ಹೇಳದ್ನಲ್ಲ, ಇಲ್ಲಿಂದ ಎಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ ಅಲ್ಲಿಂದ. ಸೊ ನೋಡಿ, ಈ ರೀತಿ ಕಾಣಿಸ್ತಿದ್ಯಾ? ಸೊ ಇಷ್ಟು ಉದ್ದ ತಗೊಳ್ಬೇಕು. ಸೊ ಎಲ್ಲಿವರೆಗೂ ತಗೊಳ್ಬೇಕು, ಸೊ ಅದನ್ನ ಹೇಳ್ತೀನಿ. ಇಲ್ಲಿಂದ ನೀವು ಟೇಪ್ ಇಟ್ಕೊಂಡು ಸ್ಲೀವ್ ಇದೆಯಲ್ಲ, ಇಲ್ಲಿಗೆ ಸ್ಟಿಚ್ ಮಾಡ್ಕೊಂಡ್ರೆ, ಇಲ್ಲಿಗೆ ಬ್ಲೌಸ್ ನ ತೋಳಿನ ಲೆಂತ್ ಎಂಡ್ ಆದ್ರೆ ಸೊ ಇಲ್ಲಿ ಚೆನ್ನಾಗ್ ಕಾಣಲ್ಲ, ತುಂಬಾ ಅಸಹ್ಯವಾಗಿ ಕಾಣುತ್ತೆ. ಸೊ ಇಲ್ಲಿಗೆ ಹಾಕೊಂಡ್ರೆ ನಾವ್ ಈ ರೀತಿ ಈ ತರ ಮಡ್ಚ್ದಾಗ ಈ ತರ ಎಲ್ಲ ಆದಾಗ ಸೊ ಇದು ಬಂದು ಇಲ್ಲಿ ಬರುತ್ತೆ. ಸೊ ಅದು ಫುಲ್ ಸ್ಲೀವ್ ಅನ್ಸ್ಕೊಳ್ಳಲ್ಲ. ಫುಲ್ ಸ್ಲೀವ್ ಅಂದ್ರೆ ನಮ್ಮ ಹ್ಯಾಂಡ್ ಫುಲ್ ಕವರ್ ಆಗ್ಬೇಕು. ಸೊ ಈ ಪೋರ್ಷನ್ ಒಂದು ಬಿಟ್ಟು ಇದು ಫುಲ್ ಕವರ್ ಆಗ್ಬೇಕು. ಸೊ ಫುಲ್ ಸ್ಲೀವ್ ನ ನಾವ್ ಎಲ್ಲಿವರೆಗೂ ಲೆಂತ್ ನ ಇಟ್ಕೊಂಡ್ರೆ ಚೆನ್ನಾಗ್ ಕಾಣುತ್ತೆ. ಸೊ ಫಸ್ಟ್ ಇದಕ್ಕೆ ನಾನು ಆನ್ಸರ್ ಹೇಳ್ತೀನಿ. ಫುಲ್ ಸ್ಲೀವ್ ನ ನೋಡಿ, ಈ ಇದೆಯಲ್ಲ ನಮ್ಮ ಅಂಗೈ ಇದೆಯಲ್ಲ, ಸೊ ಇಲ್ಲಿಗೆ ವರ್ಗೂ ನೀವು ಮೆಜರ್ಮೆಂಟ್ ತಗೊಂಡು ಇಲ್ಲಿಗೆ ಅದು ಕವರ್ ಆದ್ರೆ ನಿಮ್ಗೆ ತುಂಬಾ ಲುಕ್ ಆಗಿ ಬರುತ್ತೆ. ಸೊ ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ ಇಲ್ಲಿದೆ ನೋಡಿ ಈ ಜಾಗ.
ಇದಿದೆಯಲ್ಲ ಈ ಜಾಗ, ಇಲ್ಲಿಗೆ ನೀವು ತಗೊಳ್ಬೇಕು. ಸೊ ಇಲ್ಲಿಗೆ ಇಲ್ಲಿಗೆ ಎಲ್ಲ ತಗೊಂಡ್ರೆ ಅದು ಅಷ್ಟು ಚೆನ್ನಾಗಿ ಕಾಣಲ್ಲ. ನಿಮ್ ಇಷ್ಟ, ನಿಮ್ಗೆ ಇಲ್ಲಿಗೆ ಬೇಕಂದ್ರೆ ನೀವು ತಗೊಳ್ಬೋದು, ತಗೊಳ್ಬಾರ್ದು ಅಂತ ಅಲ್ಲ, ಬಟ್ ಇದೆಲ್ಲ ಲುಕ್ ಬರಲ್ಲ. ಸೊ ಇಲ್ಲಿಗೆ ನೀವು ತಗೊಂಡ್ರೆ ಸೊ ಅದು ವೇರ್ ಮಾಡಿದಾಗ ತುಂಬಾ ಲುಕ್ ಬರುತ್ತೆ, ಪರ್ಫೆಕ್ಟ್ ಆಗಿ ಸ್ಲೀವ್ ಕೂಡ ಕೂತ್ಕೊಳ್ಳುತ್ತೆ, ಓಕೆನಾ? ಸೊ ಅದ್ರ ಪ್ರಕಾರ ಸ್ಲೀವ್ ಲೆಂತ್ ನಮ್ಮ ಕಸ್ಟಮರ್ ಒಬ್ರದ್ದು ನಾನು ಬಾಡಿ ಮೆಷರ್ಮೆಂಟ್ ತಗೊಂಡಿದ್ದೀನಿ. ಸೊ ಅದ್ರ ಪ್ರಕಾರ ತಗೊಳ್ತೀನಿ. ಸೊ ಅದಾದ್ಮೇಲೆ ಲೆಂತ್ ಇಲ್ಲಿವರೆಗೂ ತಗೊಳ್ಬೇಕು ಅಂದ್ರೆ ಸೊ ನನ್ನ ಮೆಷರ್ಮೆಂಟ್ ಹೇಳ್ತೀನಿ. ಸೊ ಇವಾಗ ನಾನು ತೋರಿಸ್ತಾ ಇರೋದು ನಂದು ಒಂದು ಸ್ಟಿಚಿಂಗ್ ಕಸ್ಟಮರ್ ಕೊಟ್ಟಿದ್ದಾರೆ. ಸೊ ಅವ್ರ ಬ್ಲೌಸ್ ತೋರಿಸ್ತಾ ಇರೋದು. ಸೊ ಇಲ್ಲಿ ನನ್ನ ಸ್ಲೀವ್ ನ ಲೆಂತ್ ಬಂದು ನಾನು ಏನ್ ಮಾರ್ಕ್ ಮಾಡಿದೀನಿ ಅಲ್ಲಿಗೆ 23 ಬರುತ್ತೆ ನೋಡಿ. ನಾನು ಮಾರ್ಕ್ ಮಾಡಿರೋ ಜಾಗಕ್ಕೆ 23, 23 ಇಂಚ್ ಬರುತ್ತೆ, ಓಕೆನಾ? ನನ್ನ ತೋಳಿನ ಉದ್ದ ಬಂದು 23. ಸೊ ಎಷ್ಟೆಷ್ಟು ಇಟ್ಕೊಳ್ಬೋದು ನೋಡಿ. ನಂದು ಸ್ವಲ್ಪ ಸ್ಲೀವ್ ಲೆಂತ್ ಉದ್ದ ಬರುತ್ತೆ. ನಾನು 24 ಇಟ್ಕೊಂಡ್ರು ಏನು ತೊಂದರೆ ಇಲ್ಲ, ಚೆನ್ನಾಗಿ ಲುಕ್ ಆಗಿ ಬರುತ್ತೆ. ಆವ್ರೇಜ್ 23 ಇಡ್ಲೇಬೇಕು. 24 ಇಟ್ಕೊಳ್ತೀನಿ ಅಂದ್ರೆ 100% ಇಟ್ಕೊಳ್ಬೋದು. ನಾನು ನಿಮ್ಗೆ ಒಂದು ಆವ್ರೇಜ್ ತೋರಿಸ್ತಾ ಇರೋದು, ಓಕೆನಾ? ಕೆಲವ್ರದ್ದು 22 ಬರುತ್ತೆ. ಸೊ ಅವ್ರದ್ದು ಕೈ ಲೆಂತ್ ಬಂದು ಸ್ವಲ್ಪ ಕಡಿಮೆ ಇರುತ್ತೆ, ಮತ್ತೆ ಅವರು ಶಾರ್ಟ್ ಕೂಡ ಇರ್ತಾರೆ. ಸೊ ಅಂತವ್ರದೆಲ್ಲ ನೀವು ಚೆಕ್ ಮಾಡಿ. ಕೆಲವ್ರದ್ದು 21 ಬರುತ್ತೆ. 21, 22, 23, 24. ಸೊ ಈ ನಾಲ್ಕು ಉದ್ದ ಇಟ್ಕೊಳ್ಬೋದು. ಈಗ ನಾನು ಇಟ್ಕೊಳ್ತೀನಿ ಅಂದ್ರೆ 100% ಇಲ್ಲಿವರೆಗೂ ನಂದು 24 ನೀಟಾಗಿ ಕವರ್ ಆಗುತ್ತೆ. ಸ್ವಲ್ಪ ಹೈಟ್ ಕಡಿಮೆ ಇರ್ತಾರೆ, ಸೊ ಮತ್ತೆ ತುಂಬಾ ಸೈಜ್ ಚಿಕ್ಕ ಸಣ್ಣ ಇರ್ತಾರೆ. ಸಣ್ಣ ಇದ್ರೂನು ಕೆಲವ್ರದ್ದು ಕೈ ಇನ್ನೂ ಲೆಂತ್ ಜಾಸ್ತಿ ಇರುತ್ತೆ. ಸೊ ಆ ರೀತಿ ನಾವು ತಗೊಳಕ್ ಆಗಲ್ಲ. ಅವ್ರದ್ದು ಏನಿದೆ ಇಲ್ಲಿಂದ ಈ ಏನ್ ನಾನು ಮಾರ್ಕ್ ಹಾಕಿದೀನಿ ಇಲ್ಲಿವರೆಗೂ ನೀಟಾಗಿ ಕವರ್ ಆಗ್ಬೇಕು. ಸೊ ಆವಾಗ ಪರ್ಫೆಕ್ಟ್ ಆಗಿ ತುಂಬಾ ಚೆನ್ನಾಗಿ ಲುಕ್ ಬರುತ್ತೆ. ಫುಲ್ ಸ್ಲೀವ್ ಅಂತ ಸ್ಟಿಚ್ ಮಾಡಿಸಿದಾಗ ಇಲ್ಲಿವರೆಗೂ ಮಾಡಿಸಿದ್ರೆ ಮಾತ್ರ. ಸೊ ಇಲ್ಲಿವರೆಗೂ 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 ಮಾಡಿಸಿದ್ರೆ ಅದೆಲ್ಲ ಲುಕ್ ಇರಲ್ಲ. ಫುಲ್ ಸ್ಲೀವ್ ಅಂದ್ರೆ ಸೊ ಅದಕ್ಕೆ ಆದಂತ ಒಂದು ಸ್ಟೈಲಿಶ್ ಇರುತ್ತೆ. ಸೊ ಡ್ರೆಸ್ಸಿಗೆ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ, ಓಕೆನಾ? ವಿತ್ ಲೈನಿಂಗ್ ಹಾಕೋದ್ ಬೇಡ. ಲೈನಿಂಗ್ ಹಾಕಿದ್ರೆ ಅದು ದಪ್ಪ ಆಗ್ಬಿಟ್ಟು ತುಂಬಾ ಹಿಂಸೆ ಆಗುತ್ತೆ. ಕೈ ಫುಲ್ಲು ಕವರ್ ಮಾಡ್ತೀವಲ್ವಾ, ಸೊ ದಪ್ಪ ಆಗುತ್ತೆ. ಕೆಲವೊಂದು ಆರ್ಗ್ಯಾನ್ಸಾ ಫ್ಯಾಬ್ರಿಕ್ ಅಥವಾ ತುಂಬಾ ತೆಳುವು ಫ್ಯಾಬ್ರಿಕ್, ತುಂಬಾ ಸೀರೆ ತೆಳುವಂತ ಫ್ಯಾಬ್ರಿಕ್, ಅಂತ ಫ್ಯಾಬ್ರಿಕ್ ಲೈನಿಂಗ್ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ. Light weight sari, light weight fabric, so ಅಂತದಕ್ಕೆ ಈ ಕಾಟನ್ ಬಟ್ಟೆ, ಸೊ ಈ ತರದಕ್ಕೆಲ್ಲ ದಯವಿಟ್ಟು ಲೈನಿಂಗ್ ಹಾಕಕ್ ಹೋಗ್ಬೇಡಿ. ಸೊ ಹಾಗೆ ಹಾಕೊಳ್ಳಿ, ಓಕೆನಾ? ಇದು ಒಂದಾಯ್ತು. ಸೊ ಏನ್ ಮೆಷರ್ಮೆಂಟ್, ನೆಕ್ಸ್ಟ್ ಮೆಷರ್ಮೆಂಟ್ ಬೇಕಾಗಿರೋದು ಸ್ಲೀವ್ ರೌಂಡ್. ಸೊ ಏನಾಗುತ್ತೆ ಇಲ್ಲಿಂದ ಎಲ್ಲಿಗೆ ಎಂಡ್ ಆಗುತ್ತೆ ಇಲ್ಲಿಂದ, ಓಕೆನಾ? ಸೊ ನಾವು ಸ್ಲೀವ್ ವೇರ್ ಮಾಡ್ಬೇಕಾದ್ರೆ ಇದನ್ನ ಕೈಯಿಂದ ತೋರಿಸ್ಬೇಕು. ಸೊ ಸುತ್ತಳತೆ ತಗೊಳ್ಳೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇರೋದು, ಓಕೆನಾ? ಸೊ ಈ ಪೋರ್ಷನ್ ಬಂದು ನೋಡಿ ಸಣ್ಣ ಇರುತ್ತೆ, ಈ ಅಗ್ಲಕ್ಕಿನ್ನ ಈ ಪೋರ್ಷನ್ ಬಂದು ಸಣ್ಣ ಇರುತ್ತೆ. ಸೊ ಹಾಗಾಗಿ ತೋಳಿನ ಸುತ್ತಳತೆ ಇಲ್ಲಿ ಇಲ್ಲಿ ಏನಿದೆ ಇಲ್ಲಿ ತಗೊಳ್ಬೇಕು. ಸೊ ಇದರ ಸುತ್ತಳತೆ ತಗೊಳ್ಬೇಕು. ಯಾಕಂದ್ರೆ ನಾವು ಹಾಕುವಾಗ ಈ ಮೆಷರ್ಮೆಂಟ್ ಹಾಕ್ಬಿಟ್ರೆ ಈ ಕೈ ತೂರಲ್ಲ, ತುಂಬಾ ಹಿಂಸೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಏನ್ ಮಾಡ್ಬೇಕು, ನಾ ಇಲ್ಲೇನ್ ಮಾರ್ಕ್ ಹಾಕಿದೀನಿ ಇಲ್ಲಿ ಸುತ್ತಳತೆ ತಗೊಳ್ಬೇಕು.
ಸ್ವಲ್ಪ ಲೂಸ್ ಆಗಿ ತಗೊಳ್ಬೇಕು, ತುಂಬಾ ಫಿಟ್ ಆಗಿ ಟೈಟ್ ಆಗೆಲ್ಲ ತಗೊಳ್ಬಾರ್ದು. ನೋಡಿ, ನಂದು ಫಿಟ್ ಎಕ್ಸಾಕ್ಟ್ ಬಂದು 8.5 ಬರ್ತಾ ಇದೆ. ಸೊ ಇದಕ್ಕೆ ನಾನು 9 ಇಂಚ್ ಅಂತ ಇಟ್ಕೊಳ್ತೀನಿ. ಒಂದು ಹಾಫ್ ಇಂಚು ಲೂಸಿಂಗ್ ಆಡ್ ಮಾಡ್ತೀನಿ, ಓಕೆನಾ? 9 ಇಂಚು. ಸೊ ನೆಕ್ಸ್ಟ್ ಅದಾದ್ಮೇಲೆ ಮಿಡಲ್ ಹ್ಯಾಂಡ್. ಸೊ ನೋಡಿ, ಇದು ಬಂದು ಸ್ಟಾರ್ಟಿಂಗ್. ನೋಡಿ, ಇದು ಬಂದು ಸ್ಟಾರ್ಟಿಂಗ್. ಇದು ವೇರ್ ಮಾಡುವಾಗ ನಮ್ಗೆ ಈ ಲೂಸ್ ಬೇಕಾಗಿರುತ್ತೆ. ಸೊ ಅದಕ್ಕೆ ತಕ್ಕನಾಗಿ ಇಟ್ಕೊಳ್ಬೇಕು. ಸೊ ಅದಾದ್ಮೇಲೆ ಮಿಡಲ್ ಹ್ಯಾಂಡ್ ಅಂತ ಅಂದ್ರೆ ಎಲ್ಬೋ ಸ್ಲೀವ್. ಎಲ್ಬೋ ಸ್ಲೀವ್ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ಓಕೆನಾ, ನಾವು ಫುಲ್ ಸ್ಲೀವ್ ಹಾಕಿದಾಗ ಸ್ಟ್ರೈಟ್ ಹೀಗೆ ಇರೋಲ್ಲ ಅಲ್ವಾ? ಸೊ ಅದನ್ನ ಈ ರೀತಿ ನಾವು ಫೋಲ್ಡ್ ಮಾಡ್ತೀವಿ. ಸೊ ಫೋಲ್ಡ್ ಮಾಡುವಾಗ ಬಟ್ಟೆ ಇವಾಗ ನೋಡಿ, ನಾವು ಲೆಗ್ಗಿನ್ಸ್ ಎಲ್ಲ ಹಾಕೊಳ್ತೀವಲ್ವಾ? ಸೊ ಅಲ್ಲಿ ಲೆಗ್ಗಿನ್ಸ್ ಅಲ್ಲಿ ಲೂಸ್ ಅನ್ನೋದಿರಲ್ಲ. ಏನಕ್ಕಂದ್ರೆ ಅದು ಬಂದು ನಿಟೆಡ್ ಫ್ಯಾಬ್ರಿಕ್ ಅಥವಾ ಬನಿಯನ್ ಕ್ಲಾತ್, ಸ್ವಲ್ಪ GSM ದಪ್ಪ ಇರುತ್ತೆ ಅಷ್ಟೇ. ಅದ್ ಬಿಟ್ರೆ ಅದು ಎಕ್ಸ್ಪ್ಲೆಂಡ್ ಆಗುತ್ತೆ, ಓಕೆನಾ? ಎಷ್ಟೇ ಫಿಟ್ ಆಗಿ ಲೆಗಿನ್ಸ್ ಹಾಕೊಂಡ್ರು ಅದಕ್ಕೆ ಲೂಸ್ ಕೊಡೋ ಅವಶ್ಯಕತೆ ಇಲ್ಲ, because ಅದು ಎಕ್ಸ್ಪ್ಲೆಂಡ್ ಆಗುತ್ತೆ. ಬಟ್ ಎಲ್ಲಾ ಫ್ಯಾಬ್ರಿಕ್ ಎಕ್ಸ್ಪ್ಲೆಂಡ್ ಆಗುತ್ತಾ? ಸೊ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಇದು. ಸೊ ಈ ರೀತಿ ಫ್ಯಾಬ್ರಿಕ್ ಎಕ್ಸ್ಪ್ಲೆಂಡ್ ಆಗುತ್ತಾ? ನಾವು ಬ್ಲೌಸ್ ಸ್ಟಿಚ್ ಮಾಡ್ತೀವಲ್ಲ, ಸೊ ಈ ರೀತಿ ಫ್ಯಾಬ್ರಿಕ್ ಎಕ್ಸ್ಪ್ಲೆಂಡ್ ಆಗುತ್ತಾ? ಖಂಡಿತ ಇಲ್ಲ. ಸೊ ಅವಾಗ ನಾವ್ ಏನ್ ಮಾಡ್ಬೇಕು, ಎಲ್ಬೋ ಸ್ಲೀವ್ ಅಂದ್ರೆ ಇದನ್ನ ಈ ರೀತಿ ಟೇಪ್ ಇಟ್ಕೊಳ್ಳಿ. ಇಟ್ಕೊಂಡು ಮೆಷರ್ ತಗೊಳ್ಳೋವಾಗ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಸೊ ಫೋಲ್ಡ್ ಮಾಡಿದಾಗ ನೋಡಿ, ಎಕ್ಸಾಕ್ಟ್ ಬಂದು 11 ಇಂಚು ಬರ್ತಾ ಇದೆ, ಓಕೆನಾ? ಸೊ ಅದಕ್ಕೆ ಹಾಫ್ ಇಂಚು ಲೂಸಿಂಗ್ ಆಡ್ ಮಾಡ್ಕೊಳ್ಬೇಕು. ಸೊ ಟೋಟಲ್ 11.5 ನಮ್ಗೆ ರೆಡಿ ಬೇಕಾಗಿರೋದು, ಓಕೆನಾ? ಈ ರೀತಿ ಎಕ್ಸಾಕ್ಟ್ ಇಟ್ಬಿಟ್ರೆ ಈ ರೀತಿ ಫೋಲ್ಡ್ ಮಾಡಿದಾಗ ಏನಾಗುತ್ತೆ, ಟೈಟ್ ಆಗುತ್ತೆ, ತುಂಬಾ ಹಿಂಸೆ ಆಗುತ್ತೆ. ಸೊ ಅದಕ್ಕೆ ಒಂದು ಹಾಫ್ ಇಂಚು ಲೂಸಿಂಗ್ ಇಟ್ಕೊಬೇಕು. ಸೊ 11 ಬಂತು. ಈ ರೀತಿ ಫೋಲ್ಡ್ ಮಾಡಿದಾಗ ಸುತ್ತಳತೆ ತಗೊಳ್ಬೇಕು. ಸ್ಟ್ರೈಟ್ ತಗೊಂಡ್ರೆ ನೋಡಿ ಕಡಿಮೆ ಬರುತ್ತೆ. ನೋಡಿ, ಈ ರೀತಿ ಇಟ್ಟಾಗ ಇದರ ಸುತ್ತಳತೆ ಎಷ್ಟು ಬರುತ್ತೆ ತೋರಿಸ್ತೀನಿ. ನೋಡಿ, ಈ ರೀತಿ ಇಟ್ಟಾಗ ಸುತ್ತಳತೆ ಎಷ್ಟು ಬರುತ್ತೆ ನೋಡಿ, 9.5 ಇಂಚು ಬರ್ತಾ ಇದೆ, 9.5 ಇಂಚು. ಸೊ ಅದೇ ಫೋಲ್ಡ್ ಮಾಡಿದಾಗ ಇದು ಇನ್ಕ್ರೀಸ್ ಆಗುತ್ತೆ ನೋಡಿ, ಟೈಟ್ ಆಯ್ತು. ಸೊ ಇದು ಇನ್ಕ್ರೀಸ್ ಆಯ್ತು. ಸೊ ಎಷ್ಟು ಬಂತು, 11 ಇಂಚ್ ಬಂತು. ಸೊ ಇದೇನ್ ಎಕ್ಸಾಕ್ಟ್ ಇದೆ ಅಷ್ಟೇ ಇಟ್ಕೊಂಡ್ರೆ ಫಿಟ್ ಆಗುತ್ತೆ. ನಾವ್ ಈ ರೀತಿ ಫೋಲ್ಡ್ ಮಾಡುವಾಗ ಫಿಟ್ ಆಗುತ್ತೆ. ಸೊ ಆವಾಗ ಏನ್ ಮಾಡ್ಬೇಕು, ಏನಿದು ಮಡ್ಚಿದಾಗ ಏನ್ ಸುತ್ತಳತೆ ಎಕ್ಸಾಕ್ಟ್ ಬಂದಿದೆ ಅದಕ್ಕೆ ಹಾಫ್ ಇಂಚು ಸೇರಿಸ್ಕೊಂಡು ಲೂಸಿಂಗ್ ಆಡ್ ಮಾಡ್ಕೊಳ್ಳೇಬೇಕು, ಓಕೆನಾ? ಸೊ ಅವಾಗ ಎಷ್ಟಾಗುತ್ತೆ, 11.5. ಸೊ ನೆಕ್ಸ್ಟ್ ಬೇಕಾಗಿರುವಂತದ್ದು ಹಾಫ್ ಸ್ಲೀವ್ ಎಲ್ ಬರುತ್ತೆ. ಸೊ ಹಾಫ್ ಸ್ಲೀವ್ ಮೆಷರ್ ಅಂತ ತಗೊಂಡಾಗ ಎಲ್ ಬರುತ್ತೆ? ಸೊ ಹಾಫ್ ಸ್ಲೀವ್ ಅಂದ್ರೆ 3, 2 ಇಂಚು, 3 ಇಂಚು, 4 ಇಂಚು. ಸೊ ಇದನ್ನೆಲ್ಲ ನಾವು ಹಾಫ್ ಸ್ಲೀವ್ ಅಂತ ಹೇಳ್ತೀವಿ. ಸೊ ಎಲ್ಲಿ ಬರುತ್ತದು? ಸೊ ಇವಾಗ 3 ಇಂಚ್ ಅಂದ್ರೆ 3 ಅಥವಾ 4 ಇಂಚ್ ಅಂದ್ರೆ ನೋಡಿ ಇಲ್ಲಿ ಬರುತ್ತೆ, ಇಲ್ಲಿನ ಸುತ್ತಳತೆ. ಸೊ ಇಲ್ಲಿನ ಸುತ್ತಳತೆನೂ ಅಷ್ಟೇ ಸೊ ಇಲ್ಲಿನ ಸುತ್ತಳತೆನೂ ಅಷ್ಟೇ, ಏನ್ ಎಕ್ಸಾಕ್ಟ್ ಬರ್ತಾ ಇದೆ ಫಸ್ಟ್ ತಗೊಳ್ಬೇಕು. ನೋಡಿ, ಎಕ್ಸಾಕ್ಟ್ ಬಂದು ನಂದು 11.5 ಇಂಚ್ ಬರ್ತಾ ಇದೆ. 11.5 ಇಂಚ್ಗೆ ಹಾಫ್ ಇಂಚು ಲೂಸಿಂಗ್ ಆಡ್ ಮಾಡ್ಕೊಳ್ಬೇಕು. ಫುಲ್ ಫಿಟ್ ಆಗಿ ಹಾಕಕ್ಕಾಗಲ್ಲ. ಏನಕ್ಕಂದ್ರೆ ಇದನ್ನ ನೋಡಿ ತೋರಿಸ್ತೀನಿ ನಾನು ನಿಮ್ಗೆ, ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ ಓಪನ್ ಅಪ್ ಆಗಿ. ಸೊ ಈ ಸ್ಟ್ರೈಟ್ ಇದ್ದಾಗ ಸ್ವಲ್ಪ ಇದು ಈ ರೀತಿ ಇರುತ್ತೆ. ಇದನ್ನ ಈ ರೀತಿ ಮಡ್ಚಿದಾಗ ಇಲ್ಲಿ ಏನಾಗುತ್ತೆ, ಸ್ವಲ್ಪ ರೌಂಡ್ ಶೇಪ್ ಜಾಸ್ತಿ ಬರುತ್ತೆ. ಸೊ ಅವಾಗ ಫುಲ್ ಸ್ಲೀವ್ ಅನ್ನೋದನ್ನ ಫಿಟ್ ಆಗಿ ಹಾಕಿದಾಗ ಏನಾಗುತ್ತೆ, ತುಂಬಾ ಹಿಂಸೆ ಆಗುತ್ತೆ, ಅನ್ಕಂಫರ್ಟಬಲ್ ಆಗುತ್ತೆ. ಸೊ ನಂದೆಷ್ಟು ಬಂತು, 11.5 ಬಂತು. ಸೊ 11.5ಗೆ ಪ್ಲಸ್ ಅರ್ಧ ಇಂಚು ಲೂಸಿಂಗ್, ಓಕೆನಾ? ಸೊ ಇದು 11 ಬಂತು, ಅರ್ಧ ಇಂಚು ಲೂಸಿಂಗ್ ಮಾಡಿದೀನಿ, ಓಕೆನಾ? ಸೊ ಇಲ್ಲಿ 9 ಅಂದ್ರೆ 8.5 ಬಂತು, ಪ್ಲಸ್ ಅರ್ಧ ಇಂಚು ಲೂಸಿಂಗ್. ಈ ಮೂರು ಜಾಗಕ್ಕೂ ಅರ್ಧ ಇಂಚು ಲೂಸಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಎಷ್ಟು ಬಂತು, 11.5ಗೆ ಪ್ಲಸ್ ಅರ್ಧ ಅಂದ್ರೆ 12 ಇಂಚು ನಮ್ಗೆ ರೆಡಿ ಸಿಗ್ಬೇಕು, ಓಕೆನಾ? ಕಟಿಂಗ್ ಮಾಡುವಾಗ ಅದು ಎಕ್ಸ್ಟ್ರಾ ತೋರಿಸ್ಬೇಕು. ಸೊ ಇದು ನಮ್ಗೆ 12 ಇಂಚು ನಮ್ಗೆ ರೆಡಿ ಸಿಗ್ಬೇಕು ಈ ಜಾಗದಲ್ಲಿ. ಸೊ ಅದಾದ್ಮೇಲೆ ಇದು ಬಂದು 11 ಇಂಚು, ಎಲ್ಲಿ ಎಲ್ಬೋ ಸ್ಲೀವ್ ಈ ರೀತಿ ಫೋಲ್ಡ್ ಮಾಡಿದಾಗ 11 ಬಂತು. ಸೊ ಅದಕ್ಕೆ ಹಾಫ್ ಇಂಚು ಲೂಸ್ ಮಾಡ್ಕೊಂಡಿದ್ದೀನಿ. ಸೊ 11.5 ಆಯ್ತು. ಸೊ ಅದಾದ್ಮೇಲೆ ಸ್ಲೀವ್ ಸ್ಟಾರ್ಟ್ ಇಲ್ಲಿ 8.5 ಬಂತು, ಈ ರೀತಿ ಫೋಲ್ಡ್ ಮಾಡಿ ತಗೊಂಡಾಗ ಅದಕ್ಕೆ ಹಾಫ್ ಇಂಚು ಲೂಸಿಂಗ್ ಸೇರಿಸ್ಕೊಂಡಿದ್ದೀನಿ. ಸೊ ಟೋಟಲ್ ಎಷ್ಟಾಯ್ತು, 9 ಇಂಚ್ ಆಯ್ತು. ಇದೆಲ್ಲ ನಮ್ಗೆ ರೆಡಿ ಸಿಗ್ಬೇಕಾಗಿರೋದು. ಇದೇನಿದೆ ಇದು ನಮ್ಗೆ ರೆಡಿ ಸಿಗ್ಬೇಕಾಗಿರೋದು. ಈ ಮೂರು ಕಡೆ 1 2 ಇಲ್ಲಿ 3, ಮೂರು ಕಡೆ ನಮ್ಗೆ ರೆಡಿ ಸಿಗ್ಬೇಕಾಗಿರೋದು. ನಾವು ಸ್ಟಿಚಿಂಗ್ಗೆ ಅಂತ ಸಪ್ರೇಟ್ ಆಗಿ ಹಾಕೊಳ್ಬೇಕು. ಸೊ ಈಗ ನನ್ನ ಕಸ್ಟಮರ್ದೊಬ್ರದ್ದು ನಂದು ಇದೇ ತರ ಮೆಷರ್ಮೆಂಟ್ ತಗೊಂಡಿದ್ದೀನಿ. ಸೊ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಸೊ ಅದನ್ನ ತೋರಿಸ್ತೀನಿ ಫುಲ್. ಸೊ ಇವಾಗ ನೋಡಿ, ನಾನೊಂದಿಲ್ಲಿ ಒಂದು ಬ್ಲೌಸ್ ಆಲ್ರೆಡಿ ರೆಡಿ ಮಾಡಿದೀನಿ. ಬಟ್ ಇದಕ್ಕೆ ಸ್ಲೀವ್ ಕಟಿಂಗ್ ಮಾಡಿಲ್ಲ, ಸ್ಲೀವ್ ಅಟ್ಯಾಚ್ ಮಾಡಿಲ್ಲ. ಇಲ್ಲೇನ್ ಮಿಕ್ಕಿದೆ ಸೊ ಅದು ಓಕೆನಾ. ಜಸ್ಟ್ ಫ್ರಂಟು ಬ್ಯಾಕು ಮತ್ತೆ ಫ್ರಂಟು ರೆಡಿ ಮಾಡಿಟ್ಟಿದ್ದೀನಿ. ಸೊ ಏನಕ್ಕಂದ್ರೆ ನಿಮ್ಗೆ ಎಕ್ಸಾಕ್ಟ್ ಆಗಿ ಫುಲ್ ಸ್ಲೀವ್ ಕಟಿಂಗ್ ತೋರಿಸ್ಬೇಕು ಅಂತ ನಾನು ಇಷ್ಟು ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ನಾವು ಸ್ಲೀವ್ ಕಟಿಂಗ್ ಮಾಡಬೇಕು. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 14.5, ಓಕೆನಾ? ಸೊ ಸ್ಲೀವ್ ಕಟಿಂಗ್ ಮಾಡುವಾಗ ನಮ್ಗೆ ಆರ್ಮೋಲ್ ರೌಂಡ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಏನಕ್ಕೆ ನಮ್ಮ ಬಾಡಿ ಮೆಷರ್ಮೆಂಟ್ ಅಲ್ಲಿ ಏನಿದೆ ಸೊ ಅದಕ್ಕೆ ಮ್ಯಾಚ್ ಆಗೋಗೆ ನಾವು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಒಂದು. ಸೊ ಸೆಕೆಂಡ್ ಬಂತು, ಇದಕ್ಕೆ ನೀವು ಫುಲ್ ಸ್ಲೀವ್ ಮಾಡ್ತೀನಿ ಅಂದ್ರೆ ಮಿನಿಮಮ್ 3/4 ಮೀಟರ್ ಬಟ್ಟೆ ಬೇಕು, 75 ಸೆಂಟಿಮೀಟರ್ ಬಟ್ಟೆ ಬೇಕು. ಸ್ವಲ್ಪ ಹೆವಿ ಸೈಜು 24 ಇಂಚೆಲ್ಲ ಇಟ್ಕೊಳ್ತೀವಿ ಅಂದ್ರೆ 80 ಸೆಂಟಿಮೀಟರ್ ಬೇಕು. ಸೊ ಏನ್ ಬಟ್ಟೆ ಇದೆ ಈಗ ಇದನ್ನ ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಮಿಕ್ಕಿರುವಂತಹ ಬಟ್ಟೆ ಇದು ಬ್ಲೌಸ್ ಅವ್ರು ನನಗೆ ಸ್ವಲ್ಪ 1.5 ಮೀಟರೇ ಇತ್ತು ಅವ್ರದ್ದು ಬಟ್ಟೆ, ಸ್ವಲ್ಪ ಜಾಸ್ತಿನೇ ತಂದಿದ್ರು. ಸೊ ಅದರಲ್ಲಿ ಫ್ರಂಟ್ ಬ್ಯಾಕ್ ಎಲ್ಲ ರೆಡಿ ಮಾಡಿ ಮಿಕ್ಕಿರುವಂತಹ ಬಟ್ಟೆ. ಸೊ ನೀವು ಫುಲ್ ಸ್ಲೀವ್ ಅಥವಾ ನಿಮ್ ಕಸ್ಟಮರ್ದು ಫುಲ್ ಸ್ಲೀವ್ ನೀವು ತಗೊಳ್ತೀರಾ ಅಂದ್ರೆ ಬಾಡಿ ಪೀಸ್ಗೆಲ್ಲ ಆಗಿ, ಸೊ ಇವಾಗ ಬಾಡಿ ಪೀಸ್ ಕಟಿಂಗ್ ಮಾಡ್ಲಿಕ್ಕೆ ಸೈಜ್ ಮೇಲೆ ಹೋಗುತ್ತೆ, ಓಕೆನಾ? ಹೆವಿ ಸೈಜ್ ಆ ರೀತಿ ಹೋಗುತ್ತೆ. ಮಿನಿಮಮ್ ಇವಾಗ ಯಾರಿಗಾದ್ರೂ ಒಬ್ರಿಗೆ ನೀವು ಬ್ಲೌಸ್ ಕಟಿಂಗ್ ಮಾಡ್ಬೇಕು ಅಂದ್ರೆ 1 ಮೀಟರ್ ಬಟ್ಟೆ ಬೇಕಾಗಿತ್ತು ಅಂದ್ರೆ, ಸೊ ಅಂತ ಜಾಗದಲ್ಲಿ ನೀವು ಫುಲ್ ಸ್ಲೀವ್ ನ ಕಟಿಂಗ್ ಮಾಡ್ಲಿಕ್ಕೆ 1.5 ಮೀಟರ್ ಬಟ್ಟೆ ಕೇಳಬೇಕು, ಓಕೆನಾ?
ನಿಮ್ದಾಗ್ಲಿ ನಿಮ್ ಕಸ್ಟಮರ್ದಾಗ್ಲಿ ಮಿನಿಮಮ್ ಫುಲ್ ಸ್ಲೀವ್ ಬೇಕು ಅಂತಂದ್ರೆ 1.5 ಮೀಟರ್ ಬಟ್ಟೆ ಬೇಕು. ಸೊ ಏನ್ ಬಟ್ಟೆ ಮಿಕ್ಕಿದೆ ಅದನ್ನ ನಾನು ಈ ರೀತಿ 4 ಫೋಲ್ಡ್ ಮಾಡ್ಕೊಂಡಿದೀನಿ. ಈ ಎಡ್ಜ್ ಏನಿದೆ ಬಾಟಮ್ ಹೋಗೋ ತರ ಹಾಕೊಂಡಿದೀನಿ ನೋಡಿ. ಇಲ್ಲಿ ಎಡ್ಜ್ ಇದೆಯಲ್ಲ, ಇದು ಬಾಟಮ್ ಹೋಗೋ ತರ ಹಾಕೊಂಡಿದೀನಿ. ಫಸ್ಟ್ ಲೆಂತ್ ಮಾರ್ಕ್ ಹಾಕೋಣ. ಸೊ ಇವ್ರದ್ದು ಲೆಂತ್ ಬಂದು, ಸ್ಲೀವ್ ಲೆಂತ್ ಬಂದು 22 ಇಂಚು ರೆಡಿ ಬೇಕು. 22 ಇಂಚ್ಗೆ ಕೆಳಗಡೆ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಲಿಕ್ಕೆ 1 ಇಂಚು, ಮೇಲ್ಗಡೆ ಹಾಫ್ ಇಂಚು ಸ್ಲೀವ್ ಅಟ್ಯಾಚ್ ಮಾಡಕ್ಕೆ. ಸೊ ಟೋಟಲ್ 1.5 ಇಂಚು. 22 ಇಂಚು ಪ್ಲಸ್ 1.5 ಇಂಚು 23.5 ಇಂಚು. ನೋಡಿ, 23.5 ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ಎಕ್ಸ್ಟ್ರಾ ಇರುವಂತದ್ದು, ಬೇಕಾದ್ರೆ ಕಟ್ ಮಾಡಿ ತೆಗೆದ್ಬಿಡ್ತೀನಿ ನಾನು. ಸೊ ಅವ್ರದ್ದು ಇವ್ರು ಕೊಟ್ಟಿದ್ದು, ಇವ್ರದ್ದು ಬಟ್ಟೆ ಸ್ವಲ್ಪ ಅವಶ್ಯಕತೆ ಅಂತ ಜಾಸ್ತಿ ಇತ್ತು. ಪ್ಲಸ್ ಇವರು 30 ಇಂಚು ಅಪ್ಪರ್, ಇದು ಅಪ್ಪರ್ ಚೆಸ್ಟ್ ಬಂದು, ಓಕೆನಾ, 30.5 ಇವ್ರ ಅಪ್ಪರ್ ಚೆಸ್ಟ್, ತುಂಬಾ ಸ್ಮಾಲ್ ಸೈಜು. ಸೊ ಹೋಗಿ ಈಗ ಕ್ಯಾಪ್ ಹೈಟ್ ನ ಮಾರ್ಕ್ ಹಾಕೊಳ್ಬೇಕು. ಕ್ಯಾಪ್ ಹೈಟ್ ಹೇಗ್ ಮಾರ್ಕ್ ಹಾಕೊಳ್ಳೋದು? ಏನು ಅಪ್ಪರ್ ಚೆಸ್ಟ್ ಇದೆ 30.5, ಸೊ ಅದನ್ನ 10ರಿಂದ ಡಿವೈಡ್ ಮಾಡಿದಾಗ 3 ಇಂಚು ಬರುತ್ತೆ. ಸೊ ಇದು ಫುಲ್ ಲಾಂಗ್ ಸ್ಲೀವ್ ಆಗಿರೋದ್ರಿಂದ 3.5 ಇಟ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಸೊ 3.5ಗೆ ನಾನು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿಂದನೂ ಅಷ್ಟೇ 3.5ಗೆ ಕ್ಯಾಪ್ ಹೈಟ್ ಅನ್ನೋದೇನಿದೆ ಅದನ್ನ ಮಾರ್ಕ್ ಹಾಕಿ ನೋಡಿ, ಈ ರೀತಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ತೀನಿ. ಸೊ ಇಲ್ಲಿ ನಾನು ಯಾವುದೇ ಲೈನಿಂಗ್ ಯೂಸ್ ಮಾಡ್ತಾ ಇಲ್ಲ. ನಾನು ಅವಾಗ್ಲೇ ಹೇಳ್ದೆ, ತುಂಬಾ ಲೈಟ್ ವೈಟು, ತುಂಬಾ ತೆಳು ಸ್ಯಾರಿ ಆ ರೀತಿ ಆದ್ರೆ 100% ಲೈನಿಂಗ್ ಹಾಕೊಳ್ಳಿ, ಬೇಕೇ ಬೇಕು ಲೈನಿಂಗ್. ನಮ್ಗೆ ಲೈನಿಂಗ್ ಇಲ್ದಿರ ಹಾಕೊಳಕ್ ಆಗಲ್ಲ ಅನ್ನೋ ಸ್ಟೇಜ್ ಬಂದ್ರೆ ದಯವಿಟ್ಟು ಲೈನಿಂಗ್ ಯೂಸ್ ಮಾಡಿ, ಇಲ್ಲ ಅಂದ್ರೆ ಬೇಡ. ಈ ರೀತಿ ಫ್ಯಾಬ್ರಿಕ್ಗೆಲ್ಲ ಅಂತೂ ಬೇಡವೇ ಬೇಡ. ಎಂಥವ್ರು ಬೇಕಾದ್ರೂ ಈ ರೀತಿ ಇದನ್ನ ಹಾಕೊಳ್ಬೋದು. ಏನಕ್ಕಂದ್ರೆ ಇದು ಟ್ರಾನ್ಸ್ಪರೆಂಟ್ ಇಲ್ಲ, ತುಂಬಾ ಟ್ರಾನ್ಸ್ಪರೆಂಟ್ ಇರುತ್ತೆ. ಸೊ ಟ್ರಾನ್ಸ್ಪರೆಂಟ್ ಇರುವಂತದನ್ನ ನಾವು ಹಾಕೊಳಕ್ ಆಗಲ್ಲ. ಸೊ ಆವಾಗ 100% ನೀವು ಲೈನಿಂಗ್ ಯೂಸ್ ಮಾಡಿ, ಅದರ್ವೈಸ್ ಎಷ್ಟಾಗುತ್ತೋ ಅಷ್ಟು ಲೈನಿಂಗ್ ನ ಸ್ಕಿಪ್ ಮಾಡಿ. ಸೊ ಏನಕ್ಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಬಟ್ಟೆ ದಪ್ಪ ಬಂದ್ರೆ ಫುಲ್ ಸ್ಲೀವ್ ಹಾಕೋಕೆ ತುಂಬಾ ಕಷ್ಟ, ಅದ್ರಲ್ಲೂ ಬೇಸಿಗೆ ಕಾಲದಲ್ಲಂತೂ ತುಂಬಾ ಹಿಂಸೆ ಆಗುತ್ತೆ. ಸೊ ಲೈನಿಂಗ್ ಇಲ್ದಿರ ಹಾಕಿದ್ರೆ ಬೇಸಿಗೆ ಕಾಲದಲ್ಲೂ ಹಾಕ್ಬೋದು, ಎನಿ how wear ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಸೊ ಕ್ಯಾಪ್ ಹೈಟ್ ಹಾಕಿದ್ಮೇಲೆ ಇವ್ರದ್ದು 14.5 ಇಂಚು ಆರ್ಮೋಲ್ ರೌಂಡ್, ಅದ್ರಲ್ಲಿ ಅರ್ಧ ಅಂದ್ರೆ 7.25 ಇಂಚು. ಸೊ ಈ ಕಾರ್ನರ್ ಇಂದ 7.25 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ, ಓಕೆನಾ? ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ಮಾಮೂಲಿ ಎಲ್ಲಾ ಸ್ಲೀವ್ಗೂ ನೀವು ಎಲ್ಬೋ ಸ್ಲೀವ್ಗೆಲ್ಲ ಯಾವ ರೀತಿ ಶೇಪ್ ಕೊಡ್ತೀರಾ ಅದೇ ತರ ಶೇಪ್ ಕೊಡಿ. ಅದಾದ್ಮೇಲೆ ಇದು ಫ್ರಂಟ್ ಸ್ಲೀವ್ ಶೇಪ್ ಸೇಮ್ ಅದೇ ತರ ಕೊಡಿ. ಆರ್ಮೋಲ್ ರೌಂಡು ಬಹಳ ಇಂಪಾರ್ಟೆಂಟ್. ಆರ್ಮೋಲ್ ರೌಂಡ್ ಇದ್ದೀರಾ ನೀವು ಕಟಿಂಗ್ ಮಾಡಬೇಡಿ. ಏನಕ್ಕಂದ್ರೆ ಕಂಕ್ಳ ಹತ್ರ ಎಲ್ಲ ತುಂಬಾ ಲೂಸ್ ಬಂದ್ರೆ, ಈಗ ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಇದ್ರೆ ಬ್ಲೌಸಿಗೆ ಮ್ಯಾಚ್ ಆಗೋ ತರ ನಾವು ಕಟ್ ಮಾಡ್ಬಿಡ್ತೀವಿ. ಆರ್ಮೋಲ್ ರೌಂಡ್ ಇಲ್ಲ ಅಂದ್ರೆ ಕಂಕ್ಳ ಹತ್ರ ಎಲ್ಲ ಲೂಸ್ ಬರುತ್ತೆ, ಫಿಟ್ಟಿಂಗ್ ನೀಟಾಗಿ ಇರಲ್ಲ. ಇಲ್ಲಿ ನಾನು ಲೂಸಿಂಗಿಗೆ ಅಂತ ಹಾಫ್ ಇಂಚ್ ಎಕ್ಸ್ಟ್ರಾ ಆಡ್ ಮಾಡಿದೀನಿ, ಅದು ಬಿಟ್ಟು ಇನ್ನೂ ಲೂಸ್ ಆದ್ರೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕೆಟ್ಟದಾಗಿ ಕಾಣುತ್ತೆ.
ಸೊ ನೆಕ್ಸ್ಟ್ ಇವ್ರದ್ದು ತೋಳಿನ ಸುತ್ತಳತೆ, ಅಂದ್ರೆ ಇಲ್ಲಿನ ಸುತ್ತಳತೆ ನಾನು ಮಾರ್ಕ್ ಹಾಕ್ತಾ ಇರೋದು. ಇವ್ರದ್ದು ಇಲ್ಲಿನ ಸುತ್ತಳತೆ ಬಂದ್ಬಿಟ್ಟು 7.5 ಇಂಚು. ನಾನು ಆವಾಗ್ಲೇ ಹೇಳ್ದೆ ಇವರು ತುಂಬಾ ಸಣ್ಣ ಇದ್ದಾರೆ ಅಂತ. ಸೊ 7.5 ಇಂಚು ರೆಡಿ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 8 ಇಂಚು ಲೂಸಿಂಗ್ ಅಂತ ಅರ್ಧ ಇಂಚು ಆಡ್ ಮಾಡ್ಕೊಳ್ತೀನಿ. ಸೊ 8 ಇಂಚಲ್ಲಿ ಅರ್ಧ ಅಂದ್ರೆ 4 ಇಂಚು. ಸೊ ಇಲ್ಲಿಂದ ಇಲ್ಲಿ 2 ಇಂಚು ಮಾರ್ಜಿನ್ ನೋಡಿ, ಇಲ್ಲೂ ಕೂಡ 2 ಇಂಚು ಮಾರ್ಜಿನ್ ಇಟ್ಕೊಳ್ಳಿ. ಸಪೋಸ್ ನೀವು ಇಲ್ಲಿ 1 ಇಂಚ್ ಇಟ್ಟಿದ್ರೆ 100% ಇಲ್ಲಿ 1 ಇಂಚ್ ಇಡಿ, ಇಲ್ಲಿ ಹಾಫ್ ಇಂಚ್ ಬಿಟ್ಟಿದ್ರೆ, ಕೆಲವರು ಬಟ್ಟೆ ಇಲ್ಲ ಅಂತ ಹಾಫ್ ಇಂಚ್ ಅಷ್ಟೇ ಬಿಡ್ತಾರೆ, ಪರವಾಗಿಲ್ಲ, ಬಟ್ಟೆ ಕಡಿಮೆ ಬಿದ್ದರೆ ಏನು ಮಾಡಕ್ಕಾಗಲ್ಲ. ಸೊ ಇಲ್ಲೂ ಹಾಫ್ ಇಂಚು. ಬ್ಲೌಸ್ ಅಲ್ಲಿ ನೀವು ಎಷ್ಟು ಮಾರ್ಜಿನ್ ಇಟ್ಟಿರ್ತೀರಾ ಸೊ ಅದು ಸೇಮ್ ಸ್ಲೀವ್ ಅಲ್ಲೂ ಬರ್ಬೇಕು. ಸೊ ಈಗ ಇದನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇದು ನಮ್ಮ ಫುಲ್ ಸ್ಲೀವ್ ಕಟ್ಟಿಂಗ್ ನೋಡಿ, ಈ ರೀತಿ ಮಾರ್ಕ್ ಹಾಕೊಂಡು. ಸೊ ನಾ ಏನೇನ್ ಹೇಳಿದೆ ಅದನ್ನೆಲ್ಲ ಫಾಲೋ ಮಾಡ್ಬೇಕು. ಸುಮ್ನೆ ಏನೋ ಇಲ್ಲಿವರೆಗೂ ತಗೊಂಡ್ರಿ ಇಲ್ಲಿವರೆಗೂ ತಗೊಂಡ್ರಿ ಅದೆಲ್ಲ ವರ್ಕ್ ಆಗಲ್ಲ, ನೋಡಕ್ಕೆ ಅಸಹ್ಯವಾಗಿ ಕಾಣತ್ತೆ. ನಾವೇನ್ ಫುಲ್ ಸ್ಲೀವ್ ಅಂತ ಅಂದ್ರೆ ಸೊ ಇಲ್ಲಿವರೆಗೂ ನೀಟಾಗಿ ಕವರ್ ಆಗ್ಬೇಕು, ನೋಡಕ್ಕೆ ತುಂಬಾ ಚೆನ್ನಾಗಿ ಲುಕ್ ಬರುತ್ತೆ. ಅದ್ರಲ್ಲೂ ಡ್ರೆಸ್ಸಸ್ಗೆ ನಾವ್ ಈ ರೀತಿ ಸ್ಟಿಚ್ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನಾಚ್ ಹಾಕೊಂಡ್ಬಿಡಿ. ಸೊ ಅದಾದ್ಮೇಲೆ ಸ್ಲೀವ್ನ ಈ ರೀತಿ ಓಪನ್ ಮಾಡಿ front sleeve shape, so front ಅಂತ ಗೊತ್ತಾಗ್ಲಿಕ್ಕೆ ಇಲ್ಲೊಂದು ನಾಚ್. ನೋಡಿ, ಇದು ನಮ್ಮ ಫುಲ್ ಸ್ಲೀವ್ನ ಕಟಿಂಗ್. ಸೊ ಈಗ ನಮ್ಮ ಬಾಡಿ ಪೀಸಿಗೆ ಇದು ಕರೆಕ್ಟ್ ಮ್ಯಾಚ್ ಆಗುತ್ತಾ ನೋಡೋಣ. ನೋಡಿ, ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ, ಫ್ರಂಟ್ ಬ್ಯಾಕ್ ಅಟ್ಯಾಚ್ ಎಲ್ಲ ಆಗಿದೆ. ನೋಡಿ, ಇದು ನಾಚ್ ಹೊಡೆದಿದ್ದೀನಿ. ಸೊ ನಾಚ್ ಇದೆ, ಇದು ಬಂದು ಫ್ರಂಟ್ ಸ್ಲೀವ್ ಶೇಪ್, ಇದು ಬಂದು ಬ್ಯಾಕ್ ಸ್ಲೀವ್ ಶೇಪ್. ಈಗ ಈ ನಾಚ್ ಇದೆಯಲ್ಲ, ಈ ಶೋಲ್ಡರ್ ಅಟ್ಯಾಚ್ ಹತ್ರ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು ನಾಚ್ನ. ನೋಡಿ, ಇಲ್ಲಿ ಇಡ್ತಾ ಇದ್ದೀನಿ. ಸೊ ಈಗ ಇದನ್ನ ಚೆಕ್ ಮಾಡ್ತೀನಿ. ನೋಡಿ, ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಕ್ ಮುಂಚೆನೆ ನಮ್ ಕಟಿಂಗ್ ಸರಿ ಇದೆಯಾ ಗೊತ್ತಾಗ್ಬೇಕು ಅಂದ್ರೆ ಈ ರೀತಿ ನಾವು ಚೆಕ್ ಮಾಡ್ಕೊಳ್ಬೇಕು. ನೋಡಿ, ಬ್ಯಾಕ್ ಪಾರ್ಟ್ ಕಡೆ ಸರಿ ಇದೆ. ಸೊ ಇವಾಗ ಫ್ರಂಟ್ ಪಾರ್ಟ್ ಕಡೆ ಚೆಕ್ ಮಾಡೋಣ. ನೋಡಿ, ನಾಚ್ ಅಲ್ಲೇ ಇದೆ ಈ ರೀತಿ.
ನೋಡಿ, ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸೊ ಈ ರೀತಿ ಎಕ್ಸಾಕ್ಟ್ ಆಗಿ ಬಂದಾಗ ನಮ್ಗೆ ಏನು ನಾವು ಸ್ಲೀವ್ ಫಿನಿಶಿಂಗ್ ಎಲ್ಲ ಆದ್ಮೇಲೆ, ಅಂದ್ರೆ ಸ್ಲೀವ್ ಅಟ್ಯಾಚ್ ಎಲ್ಲ ಆದ್ಮೇಲೆ, ಸೊ ಇಲ್ಲಿ ಲೂಸಿಂಗ್ ಬರಲ್ಲ. ಸಪೋಸ್ ಈಗ ನಾವು ಆರ್ಮೋಲ್ ರೌಂಡ್ ಕಡಿಮೆ ಇಟ್ಟು ಇದನ್ನ ಈ ಬಾಡಿ ಪೀಸಲ್ಲಿ ಆರ್ಮೋಲ್ ರೌಂಡ್ ಕಡಿಮೆ ಇಟ್ಟು ಸ್ಲೀವ್ ಅಲ್ಲಿ ಜಾಸ್ತಿ ಇಟ್ಟಾಗ ಸೊ ಪ್ಲಸ್ ಪಾಯಿಂಟ್ ಬರಲ್ಲ. ಫಿಟ್ಟಿಂಗ್ ಸ್ಟಿಚ್ ಹಾಕೋವಾಗ ಒಂದಕ್ಕೊಂದು ಮ್ಯಾಚ್ ಆಗಲ್ಲ, ಟೋಟಲಿ ಫುಲ್ ಸ್ಲೀವ್ ಕೆಟ್ಟದಾಗ ಕಾಣುತ್ತೆ. ಸೊ ಇಷ್ಟು ನೀವು ಫಾಲೋ ಮಾಡಬೇಕು ಫುಲ್ ಸ್ಲೀವ್ ಅಂತ ಅಂದ್ರೆ. ಜಸ್ಟ್ ಏನೋ ಒಂದು ಲೆಂತ್ ತಗೊಂಡೆ, ಮಾಮೂಲಿ ಸ್ಲೀವ್ ಕಟ್ ಮಾಡಿದೆ ಮಾಡ್ಕೊಂಡಾಗ ಮಾಡ್ಕೊಂಡೆ ಅಂದ್ರೆ ಅದು ವರ್ಕ್ ಆಗಲ್ಲ. ಸೊ ಏನ್ ಸ್ಟಾರ್ಟಿಂಗ್ ಇಂದ ಹೇಳಿದೀನಿ ಎಂಡ್ ವರ್ಗು, ಸೊ ಈ ಕಟ್ಟಿಂಗ್ ಮಾಡಿ ಈ ರೀತಿ ಚೆಕ್ ಮಾಡೋವರೆಗೂ ಫುಲ್ ಸ್ಲೀವ್ ನ ನೀವು ಗಮನ ಇಟ್ಟು ಫಾಲೋ ಮಾಡಬೇಕು. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಚಾನಲ್ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಇಂಟರ್ಮೀಡಿಯೇಟ್ ಕ್ಲಾಸ್ ಆಗಸ್ಟ್ 19ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಅಷ್ಟೊತ್ತಿಗೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗ್ದಿರುತ್ತೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಕಂಪ್ಲೀಟ್ ಕೋರ್ಸ್ನ ಚಾರ್ಜ್ ಬಂದು 3000 ರೂಪಾಯಿ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ವಿಡಿಯೋ ಮಾಡಿ ಹಾಕಿದೀನಿ, ಮತ್ತೊಂದ್ಸರಿ ವಿಡಿಯೋ ಕೂಡ ಹಾಕ್ತೀನಿ, ಫಾಲೋ ಮಾಡಿ, ಓಕೆನಾ? ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.